ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ ಒಂದಾದ ಹದಿನೈದು ಜೋಡಿಗಳು ಸಂಸಾರಕ್ಕೆ ಹೊಂದಾಣಿಕೆ ಮುಖ್ಯ ನ್ಯಾಯಾಧೀಶರಾದ ರವೀಂದ್ರ ಡಿರವರು ಸಲಹೆ ನೀಡಿದರು. ತಮ್ಮಲ್ಲಿನ ಮನಸ್ತಾಪಗಳನ್ನು ಮರೆತು ಉತ್ತಮ ಜೀವನ ನಡೆಸಬೇಕು. ಲೋಕ್ ಅದಾಲತ್ನಲ್ಲಿ ಪ್ರಕರಣಗಳನ್ನು ಬಗೆಹರಿಸಿಕೊಳ್ಳುವುದರಿಂದ ಭವಿಷ್ಯದಲ್ಲಿ ಮತ್ತೆ ಉತ್ತಮ ಸಂಬಂಧಗಳನ್ನು ಹೊಂದಬಹುದು ಎಂದು ಮಾನ್ಯ ಒಂದನೆಯ ಹೆಚ್ಚುವರಿ ಕೌಟುಂಬಿಕ ನ್ಯಾಯಾಧೀಶರು ರವೀಂದ್ರ ಡಿ ಅವರು ತಿಳಿಸಿದರು. ಇಲ್ಲಿನ ಹುಬ್ಬಳ್ಳಿಯ ಸಂಕೀರ್ಣ ನ್ಯಾಯಾಲಯದಲ್ಲಿನ ಫ್ಯಾಮಿಲಿ ಕೋರ್ಟ್ ನಲ್ಲಿ ಶನಿವಾರ ನಡೆದ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ರಾಜಿ ಹಾಗೂ ಮರು ಜೋಡಿಗಳು ಒಂದು ಮಾಡಿದ ನಂತರ ಮಾತನಾಡಿದ ಅವರು, ಲೋಕ ಅದಾಲತ್ ಯಶಸ್ವಿಗೆ ಪಕ್ಷಗಾರರ ಮತ್ತು ವಕೀಲರ ಸಹಕಾರ ಮಹತ್ವದ್ದು. ಫ್ಯಾಮಿಲಿ ಕೋರ್ಟ ನಲ್ಲಿನ ಮೂವತ್ತೆಂಟು ಪ್ರಕರಣಗಳು ಬಗೆಹರಿದಿದ್ದು, ಎಪ್ಪತ್ತೆರಡು ಲಕ್ಷದ ಪರಿಹಾರ ಮೊತ್ತವನ್ನು ನೀಡಲಾಗಿದೆ ಎಂದು ನ್ಯಾಯಾಧೀಶ ತಿಳಿಸಿದರು. ಇನ್ನು ರಾಷ್ಟ್ರೀಯ ಕಾನೂನು ಸೇವೆಗಳ ನಿರ್ದೇಶನದಂತೆ ನ್ಯಾಯಾಲಯದಲ್ಲಿ ನಡೆದ ರಾಷ್ಟ್ರೀಯ ಲೋಕ ಅದಾಲತ್ ನಡೆಯಿತು. ಕುಟುಂಬಿಕ ವಿವಾದದ ಹಿನ್ನೆಲೆಯಲ್ಲಿ ವಿಚ್ಛೇದನ ಬಯಸಿದ್ದ ಸರಿಸುಮಾರು ಹದಿನೈದು ಜೋಡಿಗಳು ಮತ್ತೆ ಒಂದಾಗುವ ಮೂಲಕ ಹೊಸ ಜೀವನ ಆರಂಭಿಸಲು ಅಣಿಯಾಗಿದ್ದಾರೆ ಎಂದರು. ಇನ್ನು ಪ್ರತಿಯೊಂದು ಹಂತದಲ್ಲಿ ಸಹ ಮದುವೆ ಆದಮೇಲೆ ಇಬ್ರು ಸಂಸಾರ ಹಾಗೂ ಹೊಂದಾಣಿಕೆಯಿಂದ ಜೀವನ ಮಾಡಿದ್ರೆ ನ್ಯಾಯಾಲಯದ ಮೊರೆ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಆದ್ದರಿಂದ ಸಂಸಾರದಲ್ಲಿ ಹೊಂದಾಣಿಕೆ ಬಹಳ ಮುಖ್ಯ ಎಂದು ನ್ಯಾಯಾಧೀಶರು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರಕರಣಗಳ ಸಂಧಾನ ವಕೀಲರಾದ ಎಸ್ ಕೆ ಮುಲ್ಲಾ, ಹಿರಿಯ ವಕೀಲರಾದ ಆರ್ ಜಿ ಕೊಡ್ಲಿ, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇವತ್ತು ರಾಷ್ಟ್ರೀಯ ಲೋಕ ಅದಾಲತ್ ಅಂಗವಾಗಿ ಸುಮಾರು ಕೇಸುಗಳನ್ನು ನಾವು ರಾಜ್ಯ ಅದಾಲತ್ತಲ್ಲಿ ಇತ್ಯರ್ಥ ಮಾಡುವ ಉದ್ದೇಶದಿಂದ ತೆಗೆದುಕೊಂಡಿದ್ವಿ. ಒಟ್ಟು ಮೂವತ್ತೆಂಟು ಕೇಸುಗಳನ್ನು ರಾಜಿ ಇತ್ಯರ್ಥದಲ್ಲಿ ಮುಗಿಸಿದ್ದು, ಅದರಲ್ಲಿ ಸುಮಾರು ಹದಿನೈದು ಜೋಡಿಗಳನ್ನು ಮತ್ತೆ ಮರು ದಾಂಪತ್ಯಕ್ಕೆ ಸೇರಿಸಿದ್ದೇವೆ. ಅಂದರೆ ಡೈವರ್ಸಿಗೆ ಬಂದಂಥವರನ್ನು ಮತ್ತೆ ಒಂದು ಮಾಡಿ ಹದಿನೈದು ಜೋಡಿಗಳನ್ನು ಒಂದು ಮಾಡಿ ಕಳಿಸಿದ್ದೇವೆ. ಮತ್ತು ಇನ್ನು ಉಳಿದ ಕೆಲವೊಬ್ಬರು ಹಣವನ್ನು ಕೊಟ್ಟು, ಅಂದರೆ ಕಾಯಂ ಜೀವನಾಂಶವನ್ನು ಕೊಟ್ಟು ಡೈವರ್ಸ್ ಪಡೆದುಕೊಂಡಿದ್ದಾರೆ. ಒಟ್ಟಿನಲ್ಲಿ ಮೂವತ್ತೆಂಟು ಕೇಸುಗಳು ಸಕ್ಸಸ್ಫುಲ್ಲಾಗಿ ರಾಜಿಯಾಗಿದ್ದಾವೆ. ಆ ಮೂವತ್ತೆಂಟು ಕೇಸುಗಳಲ್ಲಿ ಪರಿಹಾರಾರ್ಥವಾಗಿ ಎಪ್ಪತ್ತ ಎರಡು ಲಕ್ಷ ಐವತ್ತಾರು ಸಾವಿರ ರೂಪಾಯಿಗಳನ್ನು ಎಲ್ಲ ಬೇರೆ ಬೇರೆ ಕ್ಲೈಂಟ್ಗಳಿಗೆ ಕೊಡಲಾಗಿದೆ. ಅಷ್ಟು ಮಾನಿಟರಿ ಪರಿಹಾರ. ಉಳಿದಂತೆ ವಕೀಲರ ಸಹಕಾರದಿಂದ ಮತ್ತು ಪಕ್ಷಿಗಾರಿಗೆ ನಾವೆಲ್ಲ ಕನ್ವಿನ್ಸ್ ಮಾಡಿ ಇಷ್ಟು ಕೇಸುಗಳನ್ನು ಅದರಲ್ಲಿಯೂ ಸುಮಾರು ಹದಿನೈದು ಮರು ಜೋಡಿ ಮಾಡಿದ್ದು ಭಾಳ ಅತ್ಯಂತ ಖುಷಿ ಸಂಗತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಇವು ಡ ಏನು ಹದಿನೈದು ಜೋಡಿ ಅದಾವಲ್ಲ ಸರ್, ಈ ಡಿಸ್ಟಿಕ್ ಧಾರವಾಡ ಡಿಸ್ಟಿಕ್ದವರು ಸರ್ ಅದು?
ಹ್ಞೂ ಇಲ್ಲ, ಈ ಹದಿನೈದು ಜೋಡಿಗಳು ಹುಬ್ಬಳ್ಳಿ ತಾಲೂಕಿನಗೆ ಸಂಬಂಧಪಟ್ಟವರು ಮಾತ್ರ.
ಹ್ಞೂ
ಧಾರವಾಡದಲ್ಲಿರ್ತಕ್ಕಂಥವ್ರು ಧಾರವಾಡ ಜಿಲ್ಲಾ ಕೌಟುಂಬಿಕ ನ್ಯಾಯಾಲಯದಲ್ಲಿ ಹೋಗಿರ್ತಾರೆ.
ಹ್ಞೂ
ಹುಬ್ಬಳ್ಳಿಗೆ ಬರ್ತಕ್ಕಂಥ ಜುಡಿಷಿನಲ್ಲಿ ನನ್ನ ಕೋರ್ಟಿಗೆ ಮತ್ತು ಪಕ್ಕದ ಪ್ರಿನ್ಸಿಪಾಲ್ ಫ್ಯಾಮಿಲಿ ಕೋರ್ಟಿಗೆ ಬರುತ್ತೆ.
ಎಷ್ಟು ವರ್ಷದಿಂದ ಇವರು ಡೈವರ್ಸ್ಗೆ ಅಪ್ಲೈ, ಎಷ್ಟು ವರ್ಷ ಹಿಂದಿಂದ ಡೈವರ್ಸ್ಗೆ ಅಪ್ಲೈ ಮಾಡಿದ್ರು ಸರ್ ಹದಿನೈದು ಜೋಡಿಗಳು?
ಡೈವರ್ಸಿಗೆ ಅಪ್ಲೈ ಮಾಡಿದವರು ಇಪ್ಪತ್ತ ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೆರಡು. ಯಾಕಂತಂದರೆ ಇಲ್ಲಿ ಕಡಿಮೆ ಪೆಂಡೆನ್ಸಿ ಇರೋದ್ರಿಂದ, ಅಂದರೆ ಕಡಿಮೆ ಕೇಸುಗಳು ಇರೋದ್ರಿಂದ ಬೇಗ ಬೇಗ ಇತ್ಯರ್ಥ ಮಾಡ್ತೀವಿ. ಅದಕ್ಕೆ ಇವೇನು ಭಾಳ ತುಂಬ ಹಳೆಯ ಕೇಸುಗಳೇನಲ್ಲ, ಕೇವಲ ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರ ಕೇಸುಗಳು. ಇನ್ನು ಕೆಲವೊಂದು ಎರಡು ಸಾವಿರದ ಇಪ್ಪತ್ತೈದು ಕೇಸುಗಳು ಕೂಡ ರಾಜಿಯಲ್ಲಿ ಅಂತ್ಯ ಆಗಿರ್ತವೆ.
ಏನು ಇದು ಸರ್, ವರದಕ್ಷಿಣೆ ಕಿರುಕುಳ ಇಂಥವೇನಾರ ಕೇಸ್ ಇದ್ವು ಸರ್?
ವರದಕ್ಷಿಣೆ ಕಿರುಕುಳ ಅಥವಾ ಮತ್ತು ಭಿನ್ನಾಭಿಪ್ರಾಯ, ವೈಯಕ್ತಿಕ ಕಾರಣಗಳು, ಕೆಲವೊಮ್ಮೆ ಈಗೋ ಅಂತ ಹೇಳ್ಬೋದು.
ಹಾಂ ಸರ್. ಹ್ಞೂ
ಅಂದರೆ ಗಂಡ ಹೆಂಡತಿ ಇಬ್ಬರೂ ಇನ್ಕಮ್, ಅಂದರೆ ಇಬ್ಬರು ಜಾಬ್ ಮಾಡ್ತಾಯಿದ್ದಾಗ ನಂದೇ ಏನು ನಿನಗೆ ಅವಶ್ಯಕತೆ ಇಲ್ಲ, ನಿನ್ನ ನನಗೆ ಅವಶ್ಯಕತೆ ಇಲ್ಲ ಅನ್ನುವ ಮಟ್ಟಕ್ಕೆ ಈಗೋ ಬೆಳೆದ್ಬಿಟ್ಟು ಭಿನ್ನಾಭಿಪ್ರಾಯ ಬೆಳೆದು ಡೈವರ್ಸ್ ಮಟ್ಟ ಹೋಗಿರ್ತದೆ.
ಹ್ಞೂ
ಆಮೇಲೆ ಇನ್ನು ಕೆಲವೊಂದು ತಂದೆ ತಾಯಿ, ಅವ್ರ ತಂದೆ ತಾಯಿಗೂ ಇವ್ರ ತಂದೆ ತಾಯಿಗೂ ಆಗ್ತಾ ಇರೋದಿಲ್ಲ. ಆಮೇಲೆ ಇನ್ನು ಕೆಲವೊಂದು ಪ್ರೇಮ ವಿವಾಹಗಳು, ಪ್ರೇಮ ವಿವಾಹಗಳಲ್ಲಿ ತಂದೆ ತಾಯಿ ಅಪೋಸ್ ಮಾಡಿ ಮದುವೆ ಆಗಿರ್ತಾರೆ. ನಂತರ ಮದುವೆ ಆದ ನಂತರ ತಂದೆ ತಾಯಿ ಪ್ರಚೋದನೆ ಮೇರೆಗೆ ಬೇಡ ಇವಳು ಆ ಜಾತಿ ಈ ಜಾತಿ ಅಂತೇಳಿ ಆ ಕಾರಣಕ್ಕಾಗಿ ಡೈವರ್ಸ್ಗಳು ಬಂದಿರ್ತವೆ. ಅಂಥವೆಲ್ಲ ಕೆಲವೊಂದು ಕೂಡಿಸಿ ಕಳಿಸಿದ್ದೀವಿ. ಕೂಡಲಾರ್ದಂಥ ಪರಿಸ್ಥಿತಿಯಲ್ಲಿದ್ದವರಿಗೆ ಕಾಯಂ ಜೀವನಾಂಶ ಕೊಟ್ಟು ಡೈವರ್ಸ್ ಮಾಡಿ ಕಳಿಸಿದ್ದೀವಿ. ಒಟ್ಟಿನಲ್ಲಿ ಒಂದು ತಾರ್ಕಿಕ ಅಂತ್ಯವನ್ನು ಕೊಟ್ಟಿದ್ದೀವಿ ಪ್ರಕರಣಗಳು.
ಡೈವರ್ಸ್ ಕೇಸ್ಗಿಂತ ಈ ಮರು ಜೋಡಣೆ ಮಾಡಿರಲ್ಲ ಸರ್, ಅವು ಕೇಸ್ ಜಾಸ್ತಿ ಜಾಸ್ತಿ ಅದಾವಲ್ಲ ಸರ್?
ಹ್ಞೂ ಮರು ಜೋಡಣೆ ಹದಿನೈದು ಕೇಸ್ಗಳಾದರೆ ಸುಮಾರು ಇಪ್ಪತ್ತು ಕೇಸ್ಗಳು ಪರಿಹಾರ ಕೊಟ್ಟು ಡೈವರ್ಸ್ ಕೊಟ್ಟಿದ್ದಂಥ ಕೇಸ್ಗಳು ಉಂಟು.
ಹ್ಞೂ ಹ್ಞೂ
ಅದಕ್ಕೆ ನಾವು ಪ್ರಯಾರಿಟಿ ಕೊಡೋದು ಮರು ಜೋಡಣೆಗೆ, ಅಂದರೆ ಪುನರ್ದಾಂಪತ್ಯಕ್ಕೆ.
ಮರಿ ಜೋಡಿ
ನಮ್ಮ ಫ್ಯಾಮಿಲಿ ಕೋರ್ಟಿನ ಪರಿಕಲ್ಪನೆ ಇರುವುದನ್ನೇ ಪುನರ್ದಾಂಪತ್ಯಕ್ಕೆ ಸೇರಿಸಬೇಕು ಅಂತ.
ಕೂಡ್ಸೋದು.
ಪುನರ್ದಾಂಪತ್ಯ ಫೇಲ್ಯೂರ್ ಆದಾಗ ಮಾತ್ರ ನಾವು ಕೇಸನ್ನು ನಡೆಸ್ತೀವಿ, ಅಥವಾ ಬೇರೆ ರೀತಿ ಅಂದರೆ ಕಾಯಂ ಜೀವನಾಂಶ ತೊಗೊಂಡು ಪರಿಹಾರ ಕೊಟ್ಟು ಡೈವರ್ಸ್ ಇಬ್ಬರು ಒಪ್ಪಿಗೆ ಮೇಲೆ ಡೈವರ್ಸ್ ಕೊಡ್ತಕ್ಕಂಥ ಒಂದು ಅವಕಾಶವೂ ಇದೆ. ಒಟ್ಟಿನಲ್ಲಿ ಈ ಇವತ್ತಿನ ಲೋಕ ಅದಾಲತ್ ತುಂಬ ಸಕ್ಸಸ್ಫುಲ್ ಆಗಿದೆ ಅಂತ ಹೇಳ್ಬೋದು.
Okay sir.
Okay.